ನಮಸ್ಕಾರ. ನಾನು ಈ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಅಲ್ಲಿ ಸೆಕ್ಷನ್ 126 ಬಗ್ಗೆ ಮಾತ್ರ ನಾವು ಚರ್ಚೆ ಮಾಡಿದ್ದೀವಿ. ಇವತ್ತು consideration ಅಂದರೆ ಪ್ರತಿಫಲ ಅಂತ ಹೇಳ್ತೀವಿ. ಪ್ರತಿಫಲದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡುವಂಥದ್ದಿದೆ. ಒಂದು ನೆನ್ಪಿಟ್ಕೊಳ್ಬೇಕು ನಾವು, ಪ್ರತಿಫಲ ಕಾಂಟ್ರಾಕ್ಟ್ನಲ್ಲಿ ಪ್ರತಿಫಲ ಇಲ್ಲದೆ ಅದು ಕಾಂಟ್ರಾಕ್ಟು ಏನು ವ್ಯಾಲಿಡ್ ಆಗೋದಿಲ್ಲ, it becomes void ಅನ್ನೋದನ್ನು ನಾವು ಹಿಂದಿನ ಕಾಂಟ್ರಾಕ್ಟ್ ಒನ್ನಲ್ಲಿ ಕಲ್ತಿದ್ದೀವಿ. A contract without consideration is void ಅಂತ ಹೇಳ್ತಾರೆ. consideration ಇಲ್ಲದೆ ವಾಯ್ಡ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿನಲ್ಲಿ ಒಂದು ಮೂಲ ಸಂಶಯ ಬರ್ತದೆ ನಮಗೆ, ಅದನ್ನು ನಾವು ನೆನ್ಪಿಟ್ಕೊಳ್ಬೇಕು. We will have a basic doubt. ಇಲ್ಲಿ ಒಬ್ಬ ಲೋನ್ ಕೊಡ್ತಾನೆ, ಒಬ್ಬ ಲೋನ್ ತೊಗೊಳ್ತಾನೆ. ಅಲ್ಲಿ ಅವನಿಗೆ ಲೋನ್ ತೊಗೊಂಡವನಿಗೆ ಅದೇನೋ ಅವನ ಕೆಲಸಕ್ಕೆ ಬರ್ತದೆ, ಅದು ಪ್ರತಿಫಲ ಆಯಿತು. ಲೋನ್ ಕೊಟ್ಟವನಿಗೆ ಬಡ್ಡಿ ಸಿಗ್ತದೆ, ಅದು ಅವನಿಗೆ ಪ್ರತಿಫಲ ಆಯಿತು. ಆಮೇಲೆ ಲೋನ್ ಅವನಿಗೆ ಅಮೌಂಟ್ ವಾಪಸ್ ಸಿಗ್ತದೆ, ಅದು ಪ್ರತಿಫಲ ಆಯಿತು. ಆದರೆ ಇಲ್ಲಿ ಗ್ಯಾರಂಟರ್ದು ಏನು, ಗ್ಯಾರಂಟರು ಏನು ಲೋನು ಶ್ಯೂರಿಟಿ ಇದ್ದಾನಲ್ವಾ, ಶ್ಯೂರಿಟಿಗೆ ನಾವು ಗ್ಯಾರಂಟರು ಅಂತ ಹೇಳ್ತೀವಿ ಅಥವಾ ಖಾತ್ರಿದಾರ ಅಂತ ಹೇಳ್ತೀವಿ, ಜಮೀನ್ದಾರ ಅಂತ ಹೇಳ್ತೀವಿ. ಅವನಿಗೇನು ಲಾಭ, ಅವನಿಗೇನು ಪ್ರತಿಫಲ ಅಂತಕ್ಕಂಥ ಪ್ರಶ್ನೆ ಈ ಒಂದು ಏನು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿನಲ್ಲಿ ಇರೋದ್ರಿಂದ ಈ ನಮ್ಮ ಕಲಮು 127 ಇದೆಯಲ್ಲ, ಆ ಒಂದು ಸಂಶಯವನ್ನು ಇದು ಹೋಗಲಾಡಿಸ್ತದೆ. ಅದನ್ನು ನಾವು ತಿಳ್ಕೊಳ್ಬೇಕು. ಇಡೀ ಲಾ ಆಫ್ ಕಾಂಟ್ರಾಕ್ಟಲ್ಲಿ, ಎಸ್ಪೆಷಲಿ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿನಲ್ಲಿ ಈ ಒಂದು ವಿಷಯ ಬಹಳ ಮುಖ್ಯ. ಇದು ನಿಮಗೆ ಕನ್ಫ್ಯೂಷನ್ಗೆ ಎಡೆ ಮಾಡಿಕೊಡುವಂತಹ ಒಂದು ವ್ಯವಸ್ಥೆ ಇದೆ. ಅಂತಹ ಒಂದು ದ್ವಂದ್ವವನ್ನು ನಿರ್ಮೂಲನೆ ಮಾಡುವ ಒಂದು ಪ್ರಯತ್ನವನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಾಡ್ತೀನಿ ಅಂಥೇಳಿ ಹೇಳ್ತಾ ಈ ಒಂದು ಏನು ಚರ್ಚೆ ಮುಂದುವರಿಸೋಣ. Consideration in case of guarantee, consideration in case of guarantee, guarantee ವಿಷಯದಲ್ಲಿ ಪರಿಗಣನೆ ಅಥವಾ ಪ್ರತಿಫಲ, ಗ್ಯಾರಂಟಿಯ ಕರಾರಿನಲ್ಲಿ ಪ್ರತಿಫಲ ಅಂತಕ್ಕಂಥದ್ದನ್ನು ಇದನ್ನು ನಾವೇನು ಮಾಡ್ತೀವಿ, ಸೆಕ್ಷನ್ 127, ಸೆಕ್ಷನ್ 127ನಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ ಕ್ಲಿಯರ್ ಆಗಿ ಈ ವಿಷಯದ ಬಗ್ಗೆ ಕರಾರು, ನಮ್ಮ ಭಾರತೀಯ ಕರಾರು ಕಾನೂನು ಏನಿದೆ ಅದರಲ್ಲಿ ನಾವು ಬರೆದು ಬಿಟ್ಟಿದ್ದೀವಿ. ಅದನ್ನೇ ನೋಡೋಣ ನಾವು. ಇಲ್ಲಿ ಅದಕ್ಕೊಂದು ಉದಾಹರಣೆ ತಗೊಳ್ಳೋಣ. ಮೊದಲು ಏನು ಉದಾಹರಣೆ? Example, if a supplier agrees to sell goods, if a supplier agrees to sell goods, agrees to sell goods to a buyer on credit, to a buyer on credit, ಉದ್ರಿ ರೂಪದಲ್ಲಿ ಒಬ್ಬ ಏನು ಖರೀದಿದಾರನಿಗೆ ಈ ಮಾರಾಟ ಮಾಡುವವನು ಉದ್ರಿಯಲ್ಲಿ ಏನು ಕೊಡ್ತಾನೆ, ವಸ್ತುಗಳನ್ನ ಕೊಡ್ತಾನೆ. ಆದರೆ ಅದಕ್ಕೊಂದು ಕಂಡೀಷನ್ ಹಾಕ್ತಾನೆ, provided that a third party guarantees payment. ನೋಡಿ, ಈ ಪೇಮೆಂಟನ್ನು ಇನ್ನೊಬ್ಬ ವ್ಯಕ್ತಿ ಖಾತ್ರಿಪಡಿಸ್ತಾನೆ ಅಂದರೆ the supplier extending credit to the buyer is considered sufficient consideration for the guarantor's promise. ಇಲ್ಲೇನು ಪ್ರಾಮಿಸ್ ಯಾರು ಮಾಡ್ತಾರೆ? ಇಲ್ಲಿ ಶ್ಯೂರಿಟಿ ಪ್ರಾಮಿಸ್ ಮಾಡ್ತಾನೆ. Promise is done by the surety.
ಈ ಶ್ಯೂರಿಟಿಗೆ ಏನು ಸಿಗುತ್ತೆ, ಪ್ರತಿಫಲ ಏನು ಸಿಗುತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ. ಇಲ್ಲಿ ಶ್ಯೂರಿಟಿಗೆ ಪ್ರತಿಫಲ ಸಿಗುವುದಕ್ಕಿಂತ ಮುಖ್ಯ ಪ್ರಾಮುಖ್ಯತೆ ಏನು ಅಂತಂದ್ರೆ, ಯಾರ ಬಗ್ಗೆ ಇವ ಶ್ಯೂರಿಟಿ ಮಾಡಿರ್ತಾನೋ ಅವನಿಗೆ ಪ್ರತಿಫಲ ಸಿಕ್ಕರೆ ಸಾಕು, that itself is consideration ಅಂತ ಇದರ ಅರ್ಥ. ಯಾರಿಗೆ ಇವನು ಗ್ಯಾರಂಟಿ ಕೊಟ್ಟಿರ್ತಾನೆ, ಯಾರು ತಪ್ಪಿದಲ್ಲಿ ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾನೆ, ಅಂತಹ ವ್ಯಕ್ತಿಗೆ ಪ್ರತಿಫಲ ಸಿಕ್ಕರೆ ಆ ಪ್ರತಿಫಲ ಇವನಿಗೆ ಸಿಕ್ಕ ಹಾಗೆ ಅಂತಕ್ಕಂಥದ್ದನ್ನು ನಾವು ಸೆಕ್ಷನ್ 127ರಲ್ಲಿ ನೋಡ್ತೀವಿ. ಇಲ್ಲಿ ಒಂದು ಉದಾಹರಣೆ ಕನ್ನಡದಲ್ಲಿ ನೋಡ್ತೀವಿ ನೋಡಿ. ಒಬ್ಬ ಪೂರೈಕೆದಾರ ಕ್ರಯದಾರನಿಗೆ ಋಣದ ಮೇಲೆ ವಸ್ತುಗಳನ್ನು ಮಾರಾಟ ಮಾಡಲು ಒಪ್ಪಿಕೊಂಡರೆ ಮತ್ತು ಅದಕ್ಕಾಗಿ ಒಂದು ಮೂರನೆಯ ವ್ಯಕ್ತಿ ಪಾವತಿಗೆ ಜಾಮೀನು ನೀಡಿದರೆ, ಪೂರೈಕೆದಾರನು ಕ್ರಯದಾರನಿಗೆ ನೀಡುವ ಋಣ ಪದ್ಧತಿ ಜಾಮೀನುದಾರನ ವಾಗ್ದಾನದ ಪರಿಗಣನೆಗೆ ಸಮರ್ಪಕವಾಗಿದೆ ಅಂತ ಹೇಳಿ ಹೇಳ್ಬೋದು ನಾವು. ಅಂದರೆ ನಾನೇನು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ನಿಮಗೆ, ಈಗ ಕ್ರೆಡಿಟರು ಏನು ಋಣ ಕೊಡ್ತಾನಲ್ಲ ಆ ವ್ಯಕ್ತಿಗೆ, ಅವನಿಗೆ ಕೊಡುವಂಥದ್ದು ಏನಿದೆ ಆ ಪ್ರತಿಫಲವೇ ಇವನ ಪ್ರತಿಫಲ ಅಂತ ಅದರ ಅರ್ಥ. That is the same thing. Example ನೋಡಿದ್ರೆ ನಿಮ್ಗೆ ಇನ್ನೂ ಕ್ಲಿಯರ್ ಆಗುತ್ತೆ ಇದು. ನೋಡಿ, section 127 of the Indian Contract Act ಏನು ಹೇಳುತ್ತೆ? It has actually written what is consideration. Anything done or any promise made for the benefit of principal debtor, for the principal of principal debtor may be a sufficient consideration to the surety for giving the guarantee. For giving the guarantee. ಪ್ರಧಾನ ಋಣಗಾರನ ಪ್ರಯೋಜನಕ್ಕಾಗಿ ಮಾಡಿದ ಯಾವುದೇ ಕಾರ್ಯ ಅಥವಾ ನೀಡಿದ ಯಾವುದೇ ವಾಗ್ದಾನ ಜಮೀನ್ದಾರನಿಗೆ ಜಮೀನು ನೀಡಲು ಸಮರ್ಪಕವಾದ ಪ್ರತಿಫಲವಾಗಿದೆ. ಸಮರ್ಪಕವಾದ ಪ್ರತಿಫಲವಾಗಿದೆ. ಇಲ್ಲಿ what is actually the consideration? Benefit taken by the principal debtor. Benefit taken by the principal debtor. ನೋಡಿ, here again I am trying to tell you principal debtor, surety, creditor. Here principal debtor and creditor. Principal debtor gets benefit. ಲಾಭ ಯಾರಿಗೆ ಸಿಗುತ್ತೆ ಇಲ್ಲಿ? ಪ್ರಿನ್ಸಿಪಲ್ ಡೆಟರಿಗೆ ಸಿಗುತ್ತೆ. ಈ ಸಿಗುವಂತಹ ಬೆನಿಫಿಟ್ಟೇ ಇವನು ಇವನಿಗೆ ಕೊಡುವಂತಹ ಪ್ರಾಮಿಸಿಗೆ consideration. ಇಲ್ಲಿ ಪ್ರಾಮಿಸ್ ಯಾರು ಮಾಡ್ತಾರೆ? ಶ್ಯೂರಿಟಿ ಮಾಡ್ತಾನೆ. ಜಮೀನ್ದಾರ ಪ್ರಾಮಿಸ್ ಮಾಡ್ತಾನೆ. ಆದರೆ ಇವನಿಗೆ consideration ಏನು? ಇವನಿಗೆ ಬರುವ ಲಾಭವೇ ಪ್ರಿನ್ಸಿಪಲ್ ಡೆಟರ್ಗೆ ಅಥವಾ ಮುಖ್ಯ ಋಣಿಗೆ ಬರುವ ಏನು ಲಾಭ ಇದೆಯಲ್ಲ ಅದೇ ಇವನಿಗೆ ಸಿಗುವಂತಹ ಕನ್ಸಿಡರೇಷನ್ನು ಅನ್ನೋದು ಸೆಕ್ಷನ್ 127ನ ಅರ್ಥ. ನೀವು ಎಷ್ಟು ಸಲ ಓದಿದ್ರೂ ಅದು ನಿಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತದೆ. ನಾನು ಸಾಮಾನ್ಯವಾದ ಭಾಷೆಯಲ್ಲಿ ನಿಮ್ಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, there is a contract of guarantee. ಅದರಲ್ಲಿ ಒಬ್ಬ ಪ್ರಿನ್ಸಿಪಲ್ ಡೆಟರ್ ಇರ್ತಾನೆ, ಒಬ್ಬ ಕ್ರೆಡಿಟರ್ ಇರ್ತಾನೆ, ಮತ್ತೊಬ್ಬ ಶ್ಯೂರಿಟಿ ಇರ್ತಾರೆ.
ಅದನ್ನು ನೀವು ಕನ್ನಡದಲ್ಲಿ ಹೇಳೋದಾದರೆ ಇವನು ಮುಖ್ಯ ಋಣಿ ಇರ್ತಾನೆ, ಮುಖ್ಯ ಋಣಿ. ಇಲ್ಲಿ ಸಾಲಿಗ ಇರ್ತಾನೆ, ಸಾಲಿಗ. ಇಲ್ಲಿ ಯಾರು ಇರ್ತಾರೆ? ಜಮೀನುದಾರ ಇರ್ತಾನೆ. ಒಮ್ಮೆ ಸಾಲಿಗ ಜಮೀನ್ದಾರನಿಗೆ ಕೊಟ್ಟಂತಹ ಬೆನಿಫಿಟ್ ಏನಿದೆಯಲ್ಲ, ಆ ಬೆನಿಫಿಟ್ ಬಂತು ಅಂದರೆ, ಯಾರಿಗೆ? ಮುಖ್ಯ ಋಣಿಗೆ ಬೆನಿಫಿಟ್ ಬಂತು ಅಂದರೆ ಅದಕ್ಕೆ ಕೊಟ್ಟಂತಹ ಪ್ರಾಮಿಸ್ಗೆ ಈ ಮುಖ್ಯ ಋಣಿಗೆ ಬಂದ ಲಾಭವೇ consideration ಅನ್ನೋದನ್ನು ಸೆಕ್ಷನ್ 127 ಹೇಳುತ್ತೆ ಅನ್ನೋದನ್ನು ಇಲ್ಲಿ ತಿಳ್ಕೋಬೇಕು. The key element here is the consideration must provide a benefit to the principal debtor. ಈ ಪ್ರಿನ್ಸಿಪಲ್ ಡೆಟರ್ಗೆ ಬೆನಿಫಿಟ್ ಬಂದಿದೆ ಅಂತಂದ್ರೆ that becomes a consideration. ಅದೇ ಪ್ರತಿಫಲ, that itself is a consideration. ಪ್ರಧಾನ ಋಣಗಾರನ ಪ್ರಯೋಜನವೇ consideration. ಮುಖ್ಯ ಅಂಶವೆಂದರೆ ಪರಿಗಣನೆ ಪ್ರಧಾನ ಋಣಗಾರನಿಗೆ ಲಾಭವನ್ನು ನೀಡಬೇಕು. ಜಾಮೀನುದಾರನು ನೇರವಾಗಿ ಯಾವುದೇ ವೈಯಕ್ತಿಕ ಲಾಭವನ್ನು ಪಡೆಯದಿದ್ದರೂ ಸಹ, ನೋಡಿ, here there is no direct benefit, no direct benefit to the surety. ಜಮೀನ್ದಾರನಿಗೆ ನೇರವಾಗಿ ಏನು ಬೆನಿಫಿಟ್ ಆಗದೆ ಹೋದರೂ ಕೂಡ ಇಲ್ಲಿ consideration ಇದೆ ಅಂತೇಳಿ. ಇಲ್ಲಿ ಏನಾಗಬೇಕು? ಈ ಪ್ರಾಮಿಸ್ ಮಾಡುವಂತಹ ಶ್ಯೂರಿಟಿ ಏನಿದಾನಲ್ಲ, ಜಮೀನ್ದಾರ ಇದಾನಲ್ಲ, ಅವನು ಪ್ರಾಮಿಸ್ ಮಾಡಿದ ಪ್ರಾಮಿಸಿನ ಕಾರಣಕ್ಕಾಗಿ ಮುಖ್ಯ ಋಣಿಗೆ ಲಾಭ ಆಗಬೇಕು. That is consideration. That itself is consideration. ನೋಡಿ, I will read it again. Anything done or any promise made for the benefit of the principal debtor may be a sufficient consideration to the surety for giving the guarantee. ಪ್ರಧಾನ ಋಣಗಾರನ ಪ್ರಯೋಜನಕ್ಕಾಗಿ ಮಾಡಿದ ಯಾವುದೇ ಕಾರ್ಯ ಅಥವಾ ನೀಡಿದ ವಾಗ್ದಾನ ಜಮೀನ್ದಾರನಿಗೆ ಜಾಮೀನು ನೀಡಲು ಸಮರ್ಪಕ ಪ್ರತಿಫಲವಾಗಿದೆ, ಸಮರ್ಪಕ ಪ್ರತಿಫಲವಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. This is what is. ಈಗ ಇಲಸ್ಟ್ರೇಷನ್ಗೆ ಹೋದಾಗ ನಿಮಗೆ ಕ್ಲಿಯರ್ ಆಗುತ್ತೆ ಇದು. ನೋಡಿ, ಇಲ್ಲಿ ಎರಡು ಇಲಸ್ಟ್ರೇಷನ್ ಕೊಡ್ತಾರೆ. ಮೊದಲನೇ ಇಲಸ್ಟ್ರೇಷನ್ ಏನಿದೆ ನೋಡೋಣ. B request A to sell and deliver him goods on credit. ನೋಡಿ, ಬಿ ಏನು ಮಾಡ್ತಾನೆ? ಎಗೆ ರಿಕ್ವೆಸ್ಟ್ ಮಾಡ್ತಾನೆ. ಇಲ್ಲಿ ಎ ಕ್ರೆಡಿಟರ್, ಎ ಕ್ರೆಡಿಟರ್ ಏನಕ್ಕೆ? ಕ್ರೆಡಿಟ್ ಮೇಲೆ ಗೂಡ್ಸ್ ಕೊಡಿಸಿ. ಅದಕ್ಕೆ ಇವನು ಪ್ರಿನ್ಸಿಪಲ್ ಡೆಟರ್, ಇವನು ಪ್ರಿನ್ಸಿಪಲ್ ಡೆಟರ್. ಎ ಒಪ್ತಾನೆ ಕೊಡಕ್ಕೆ, but there is a condition. A agrees ಯಾವಾಗ? If C gives a guarantee, C gives a guarantee, C is a surety, C is a surety, guarantee of the payment of the price of the goods. C promises, ಆಯಿತು, ಸಿ ಪ್ರಾಮಿಸ್ ಮಾಡ್ತಾನೆ, ಆಯ್ತಪ್ಪ ನಾನು ಗ್ಯಾರಂಟಿ ಆಗ್ತೀನಿ ಅಂತ. ನೋಡಿ, ಇಲ್ಲಿ ಇವನು ಗ್ಯಾರಂಟಿ ಕೊಡುವ ತನಕ there is no contract. This is very important.
Until C gives a guarantee, there is no contract established between A and B. After C is assuring, there is a tripartite contract. So this is a sufficient consideration. This is a sufficient consideration for C's promise. For C's promise. B A ಅನ್ನು ತನಗೆ ಋಣದ ಮೇಲೆ ವಸ್ತುಗಳನ್ನು ಮಾರಾಟ ಮಾಡು ಎಂದು ವಿನಂತಿಸುತ್ತಾನೆ. ಎ ಸಿ ವಸ್ತುಗಳ ಬೆಲೆಯ ಪಾವತಿಗೆ ಜಾಮೀನು ನೀಡುವುದಾದರೆ ಮಾತ್ರ ಮಾರಾಟ ಮಾಡಲು ಒಪ್ಪಿಕೊಳ್ಳುತ್ತಾನೆ. ಎ ವಸ್ತುಗಳನ್ನು ವಿಸ್ತರಿಸುವುದಾಗಿ ವಾಗ್ದಾನ ಮಾಡಿದ ಕಾರಣ ಸಿ ಪಾವತಿಗೆ ಜಾಮೀನು ನೀಡಲು ಒಪ್ಪಿಕೊಳ್ಳುತ್ತಾನೆ. ಇದು ಸಿನ ವಾಗ್ದಾನಕ್ಕೆ ಸಮರ್ಪಕ ಪರಿಗಣನೆಯಾಗಿದೆ. ಇಲ್ಲಿ ಏನು ವಸ್ತುಗಳನ್ನ ಇವನು ಕೊಡ್ತಾನಲ್ವಾ, ಅದು that becomes a consideration. This is what is available in illustration 1 of section 127 of the Indian Contract Act. ನಮ್ಮ ಭಾರತದ ಕರಾರು ಕಾಯ್ದೆಯ 127ರಲ್ಲಿ ಹೇಳಿದ ಒಂದು ಇಲಸ್ಟ್ರೇಷನ್ ಎ ಇದು. ಇನ್ನೊಂದು ಇಲಸ್ಟ್ರೇಷನ್ ಇದೆ, ನೋಡೋಣ. This is very interesting. ಇದು ನಿಮಗೆ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮ್ಗೆ consideration ಅರ್ಥ ಆಗಿದೆ ಅಂತ. ಈ illustration, this is very important. ಇದನ್ನು ನೀವು ಪರೀಕ್ಷೆಯಲ್ಲಿ ಏನು ಮಾಡ್ತಾರೆ ಅಂದರೆ ಇದೇ ಪ್ರಾಬ್ಲಮನ್ನು ಕೊಡ್ತಾರೆ ನಿಮಗೆ. 6 ಮಾರ್ಕ್ಸಿಗೆ ಈ ಪ್ರಾಬ್ಲಮ್ ಬರ್ತದೆ, ನೆನ್ಪಿಟ್ಕೊಳ್ಳಿ. This is very very important. ಇಲ್ಲಿ ಏನಾಗುತ್ತೆ ನೋಡೋಣ. A sells and delivers goods to B. ಏನು ಬಿಗೆ ಏನು ಮಾಡ್ತಾನೆ? ಗೂಡ್ಸ್ ಕೊಟ್ಬಿಡ್ತಾನೆ. So contract is over, contract is ended. ನೆನ್ಪಿಟ್ಕೊಳ್ಳಿ. What was here? What was the situation here? ಇಲ್ಲಿ ಇಬ್ಬರ ಮಧ್ಯೆ ಕಾಂಟ್ರಾಕ್ಟ್ ಆಗಿಲ್ಲ, ಕೊಡು ಅಂತ ಹೇಳ್ತಾನೆ ಅವನು. ಆದರೆ ನಾನು ಯಾವಾಗ ಕೊಡ್ತೀನಿ? ಸಿ ಒಪ್ಪಿದ್ರೆ ಕೊಡ್ತೀನಿ ಅಂತ. ಆವಾಗ ಸಿ ಒಪ್ಕೊಳ್ತಾನೆ, ಆಮೇಲೆ ಕಾಂಟ್ರಾಕ್ಟ್ ಆಗುತ್ತೆ. ಬಟ್ ಇಲ್ಲಿ ಹಾಗಾಗ್ಲಿಲ್ಲ. A sells and delivers goods to B. Goods ಕೊಟ್ಬಿಟ್ರು, delivery ಆಗಿ ಹೋಯ್ತು. So contract is over, ಮಾರಾಟ ಮುಗಿದು ಹೋಯ್ತು, contract is over. Afterwards ನೋಡಿ, C afterwards request A to forbear to sue B for the debt for a year and promises that if he does so, C will pay them in default of payment by B. ನೋಡಿ, ಸಿ ಅವಾಗ ಏನಾಗುತ್ತೆ ಅಂದ್ರೆ afterwards C afterwards request A, C afterwards request A ಏನು? To forbear to sue B. ಈಗ ಇವನು ಕೊಡೋದಿಲ್ಲ, ದುಡ್ಡು ಕೊಡೋದಿಲ್ಲ. This is another situation, this is another situation. ದುಡ್ಡು ಕೊಡೋದಿಲ್ಲ. ಅವಾಗೇನು ಇವನು ಕೇಸ್ ಹಾಕ್ಬೋದು. ಯಾರ ಮೇಲೆ? ಎ ಬಿ ಮೇಲೆ ಕೇಸ್ ಹಾಕ್ಬೋದು. ಆಫ್ಟರ್ವರ್ಡ್ಸ್ ರಿಕ್ವೆಸ್ಟ್ ಎ. ಈಗ ಸಿ ಪಿಕ್ಚರಿಗೆ ಬರ್ತಾನೆ, ಬಂದು ಏನು ಮಾಡ್ತಾನೆ? ಇಲ್ಲ ಇಲ್ಲ, ಒಂದು ವರ್ಷ ಕೇಸ್ ಹಾಕ್ಬೇಡ ನೀನು ಅವನ ಮೇಲೆ, ಒಂದು ವರ್ಷ ಕೇಸ್ ಹಾಕಬೇಡ, ಒಂದು ವರ್ಷ ಕೇಸ್ ಹಾಕಬೇಡ ಅನ್ನೋದು ಕೂಡ ಒಂದು consideration ಇಲ್ಲಿ, ಒಂದು consideration. ಆಮೇಲೆ ಅವನು ಒಪ್ಕೊಳ್ತಾನೆ. Who will agree? B will agree.
Okay, to sue B for a debt for 1 year and promises that ಒಂದು ವರ್ಷದೊಳಗೂ ದುಡ್ಡು ಕೊಡಲಿಲ್ಲ ಅಂದ್ರೆ ನಾ ದುಡ್ಡು ಕೊಡ್ತೀನಿ ಅಂತ. ಅಂದ್ರೆ here it is a novation of a contract. It is a novation of a contract. A agrees to forbear. ನೋಡಿ, ಒಂದು ವರ್ಷ ಇವನು ಸುಮ್ಮನೆ ಇರಕ್ಕೆ ಒಪ್ಕೊಳ್ತಾನೆ. This is a sufficient consideration for C's promise. ಯಾಕೆ? ಅಕಸ್ಮಾತು ಇವನು ಒಂದು ವರ್ಷದೊಳಗೆ ದುಡ್ಡು ಕೊಡದೆ ಹೋದಂಥ ಪಕ್ಷದಲ್ಲಿ ಶೂ ಮಾಡ್ಬೋದಿತ್ತು, ಅಂದ್ರೆ ಅವನಿಗೆ ಅವನ ಮೇಲೆ ಏನು ಕೇಸ್ ಹಾಕ್ಬೋದು, ದಾವೆ ಮಾಡ್ಬೋದಿತ್ತು. ಆ ದಾವೆಯನ್ನು ತಪ್ಪಿಸಿದಾನೆ. ಇಲ್ಲಿ ಬೆನಿಫಿಟ್ ಯಾರಿಗೆ ಆಯಿತು? ಇಲ್ಲಿ ಇವನಿಗೆ ಬೆನಿಫಿಟ್ ಆಯ್ತಾ ಇಲ್ವೋ? ಬಿಗೆ ಬೆನಿಫಿಟ್ ಆಯಿತು. Because B has got the benefit, he got extended his payment for 1 year more. ಆದ್ದರಿಂದ this is also a proper consideration ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು. ಎ ಬಿಗೆ ವಸ್ತುಗಳನ್ನು ಮಾರಾಟ ಮಾಡಿ ವಿತರಿಸ್ತಾನೆ, ಒಂದು ಕಾಂಟ್ರಾಕ್ಟ್ ಆಗಿರುತ್ತೆ. ನಂತರ ಸಿ ಎಯನ್ನು ಒಂದು ವರ್ಷ ಕಾಲ ಬಿ ವಿರುದ್ಧ ಮೊಕದ್ದಮೆ ಹೂಡಲಾರದಂತೆ ವಿನಂತಿಸುತ್ತಾನೆ. ಆದ್ದರಿಂದ ಏನಾಗುತ್ತೆ ಇಲ್ಲಿ? ಅವನಿಗೆ ಒಂದು ವರ್ಷ ಎಕ್ಸ್ಟೆನ್ಷನ್ ಸಿಗುತ್ತೆ. ಅದು ಲಾಭ, ಅದು ಪ್ರತಿಫಲ. ಅಲ್ಲಿ ಪ್ರತಿಫಲ ಆಗಿರೋದ್ರಿಂದ ಏನಾಗುತ್ತೆ? ಆ ಪ್ರತಿಫಲವೇ ಗ್ಯಾರಂಟಿದಾರನ ಏನು ಪ್ರತಿಫಲ ಅಂತ ಹೇಳ್ಬೋದು ನಾವು. ಏನು ಬೆನಿಫಿಟ್ ಆಯ್ತಲ್ವಾ, ಒಂದು ವರ್ಷ ಅವನಿಗೆ ಟೈಮ್ ಸಿಕ್ತಲ್ವಾ, ಆ ಟೈಮ್ ಸಿಕ್ಕಿರೋದನ್ನು ನಾವೇನು ಮಾಡ್ತೀವಿ ಇಲ್ಲಿ? consideration ಅಂತ ಹೇಳ್ತೀವಿ. Then this is what C, this is another. ಇದನ್ನು ನಾ ಪರೀಕ್ಷೆಯಲ್ಲಿ ಕೇಳಿದ್ದನ್ನು ನೋಡಿದ್ದೀನಿ. ಇಂಪಾರ್ಟೆಂಟ್. ಏನು important? A sells and delivers goods to B. ನೋಡಿ, A sells and delivers goods to B. B afterwards without consideration agrees to pay for them in default of B. ಇಲ್ಲಿ ಕಾಂಟ್ರಾಕ್ಟ್ ಆಗಿ ಹೋಗಿದೆ, ಕಾಂಟ್ರಾಕ್ಟು ಆಗಿ ಹೋಗಿದೆ, ಬೆನಿಫಿಟ್ ಬರೋದು ಬಂದ್ ಹೋಗಿದೆ, ಬೆನಿಫಿಟ್ ಬರೋದು ಬಂದ್ ಹೋಗಿದೆ. ಅದು ಆದಮೇಲೆ ಇವನು ಗ್ಯಾರಂಟಿ ಆಗ್ತಾನೆ. ಯಾರು? C becomes a, C says I will pay the money in default of B. ಇಲ್ಲಿ ಎ ಮತ್ತು ಬಿ ಮಧ್ಯೆ ಏನಾಗಿದೆ? ಕಾಂಟ್ರಾಕ್ಟ್ ಮುಗಿದು ಹೋಗಿದೆ. ಮುಗಿದು ಹೋದ ನಂತರದಲ್ಲಿ ವಿದೌಟ್ ಎನಿ consideration, ನೋಡಿ ಈ ಎಕ್ಸಾಂಪಲಲ್ಲಿ consideration ಏನಿತ್ತು? ಬಿ ಎಕ್ಸಾಂಪಲಲ್ಲಿ ಕನ್ಸಿಡ್ರೇಷನು ಒಂದು ವರ್ಷ ಮುಂದುವರಿಯುವಂಥ consideration ಇತ್ತು. ಒಂದು ವರ್ಷ ಅವನಿಗೆ ಟೈಮ್ ಸಿಗ್ತಿತ್ತು. This is consideration. But C ಅಲ್ಲಿ ಆ ಥರನಾದಂತಹ ಯಾವುದೇ, ಈ ಸಿ ಎಕ್ಸಾಂಪಲ್ ಸಿನಲ್ಲಿ ಆ ಥರನಾದಂತಹ ಯಾವುದೇ ಬೆನಿಫಿಟ್ ಇಲ್ಲ ಇಲ್ಲಿ. ಇದು ಮತ್ತೇನು ಎಕ್ಸ್ಟೆನ್ಷನ್ನು ಅದು ಇದು ಏನಿಲ್ಲ, ಇಲ್ಲಿ ಇದು ಮುಗಿದು ಹೋಗಿದೆ. ಆದ್ದರಿಂದ this agreement is void. Without consideration ನೀವು ಗ್ಯಾರಂಟಿ ಕೊಟ್ಟರೆ it is void. But consideration ಅಂದ್ರೆ ಏನು? Consideration means there must be a benefit to the principal debtor. ಇಲ್ಲಿ ಪ್ರಿನ್ಸಿಪಲ್ ಡೆಟರ್ಗೆ ಏನೂ ಬೆನಿಫಿಟ್ ಆಗಿಲ್ಲ, ಚೆಕ್ ಮಾಡಿ ನೀವು. A sells and delivers goods to B, transaction complete ಆಗಿ ಹೋಗಿದೆ. ಓಕೆ, ಸೊ ಮತ್ತೆ ಯಾವುದೇ ಹೊಸ ವ್ಯವಸ್ಥೆ ಇರಲಾರ್ದೆ ಏನಾಗುತ್ತೆ ಇಲ್ಲಿ? ಇವನು ಗ್ಯಾರಂಟಿಗೆ ಒಪ್ಕೊಳ್ತಾನೆ. ಆದ್ದರಿಂದ ಇದು ಗ್ಯಾರಂಟಿ ಆಗೋದಿಲ್ಲ, ಯಾಕಂದ್ರೆ ಇದರಲ್ಲಿ consideration ಇಲ್ಲ ಅಂತ. ಮತ್ತೆ ನಾ ಬಿಗ್ ಬರ್ತೀನಿ. ಇದು ಹಾಗೆ ಇದೆ ಸೆಂಟೆನ್ಸು. ಇಲ್ಲಿ ಸೆಂಟೆನ್ಸನ್ನು ನೋಡಿ ನೀವು. This sentence is very, A sells and delivers goods to B, same thing is available in B. A sells and delivers goods to B, but further ಇದು ಏನು ಒಂದು ವರ್ಷದ ಎಕ್ಸ್ಟೆನ್ಷನ್ ಆಫ್ ಟೈಮ್. ಯಾರಿಗೆ ಟೈಮ್ ಸಿಗ್ತದೆ ಇಲ್ಲಿ? ಪ್ರಿನ್ಸಿಪಲ್ ಡೆಟರಿ ಟೈಮ್ ಸಿಗುತ್ತೆ. ಆದರೆ ಈ ಪ್ರಕರಣದಲ್ಲಿ ಆ ಥರದ್ದೇನು ವ್ಯವಸ್ಥೆ ಆಗಿಲ್ಲ. ಈ ಪ್ರಕರಣದಲ್ಲಿ ಆ ಥರದ ವ್ಯವಸ್ಥೆ ಆಗಿಲ್ಲ. ಇದರಲ್ಲಿ ಆ ಥರದ ವ್ಯವಸ್ಥೆ ಆಗಿಲ್ಲ. ಆದ್ದರಿಂದ ಇಲ್ಲಿ ಪ್ರತಿಫಲ ಇಲ್ಲ, there is no consideration ಅನ್ನೋದನ್ನು ನೀವು ಕ್ಲಿಯರ್ ಆಗಿ ಅರ್ಥ ಮಾಡಿಕೊಂಡ್ರೆ ಸಾಕು. ಈ ಮೂರು ಎಕ್ಸಾಂಪಲ್ಗಳನ್ನು ಕೂಲಂಕುಷವಾಗಿ ನೀವು ನೋಡಬೇಕು. ನೋಡಿದರೆ ಮಾತ್ರ consideration ಬಗ್ಗೆ ನಿಮಗೆ ಸರಿಯಾದ ಅರ್ಥ ಆಗುತ್ತೆ. ಇದ್ರ ಮೇಲೆ ಒಂದು ಕೇಸ್ ಲಾಗಳನ್ನು ನಾನು ನಿಮಗೆ ಒಂದು ಕೇಸ್ ಲಾನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಆ ಕೇಸ್ ಲಾ ಯಾವುದು ಅಂತಂದರೆ, Mathura Das Shambhunath and others was adjudicated by Allahabad High Court. High Court case ಇದು. This is a case of a High Court, Supreme Court case ಅಲ್ಲ. ಇಲ್ಲೇನಾಗುತ್ತೆ ಈ ಕೇಸಲ್ಲಿ ನೋಡಿ, Mathura Das alleged that the defendant Shambhunath had provided surety. ಇದು ಸೆಕ್ಯೂರಿಟಿ ಅಲ್ಲ, surety. Surety for a transaction involving two partners. Shambhunath contested the suit, asserting that he never gave surety. He never gave such surety. The court examined the evidence and arguments presented by both the parties to determine the validity of a alleged agreement, contract guarantee agreement, alleged guarantee contract, contract of guarantee, alleged contract of guarantee. ನಾವು ಅಗ್ರಿಮೆಂಟ್ ಅನ್ನೋ ಶಬ್ದ ಯೂಸ್ ಮಾಡಬಾರ್ದು. Alleged contract of guarantee. The judgment delved into the principle of contract law, particularly focusing on the necessity of the consideration in validating the agreements. The court emphasized that for a guarantee to be enforceable, there must be a sufficient consideration benefiting the debtor, principal debtor, even if the guarantor does not receive any direct advantage. ನೋಡು, ಕೋರ್ಟ್ ಇಲ್ಲಿ ಏನು ನೋಡ್ತು ಅಂತಂದ್ರೆ, ಒಂದು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಇರಬೇಕು ಅಂತಂದ್ರೆ ಅಲ್ಲಿ consideration ಇರಬೇಕು. consideration ಹೆಂಗಿರಬೇಕು? ಪ್ರಿನ್ಸಿಪಲ್ ಡೆಟರ್ಗೆ ಇವ್ರು ಕೊಟ್ಟಂತಹ ಗ್ಯಾರಂಟಿಯಿಂದ ಪ್ರತಿಫಲ ಸಿಕ್ಕಿರಬೇಕು. ಪ್ರತಿಫಲ ಸಿಕ್ಕಿದ್ರೆ ಮಾತ್ರ ನಾವೇನು ಮಾಡ್ತೀವಿ, ಅದನ್ನು consideration ಅಂತ ಹೇಳ್ತೀವಿ. ಇಲ್ಲಿ ಗ್ಯಾರಂಟಿ ಕೊಡುವವನಿಗೆ ಪ್ರತಿಫಲ ಸಿಗುತ್ತೆ ಬಿಡುತ್ತೆ ಅನ್ನೋದೇನು ಇಲ್ಲಿ ಮಹತ್ವ ಅಲ್ಲ, ಅದರ ಅವಶ್ಯಕತೆ ಇಲ್ಲ. ಆದರೆ ಯಾರಿಗೆ ಗ್ಯಾರಂಟಿ ಕೊಡ್ತೀವೋ ಅಂತಹ ವ್ಯಕ್ತಿಗೆ ಪ್ರತಿಫಲ ಸಿಕ್ಕರೆ ಮಾತ್ರ ಸಾಕು ಅಂತಕ್ಕಂಥದ್ದು ಕಾನೂನು ಹೇಳ್ತದೆ. ಅದನ್ನೇ ಇಲ್ಲಿ ಏನು ಮಾಡ್ತಾರೆ ಈ ಪ್ರಕರಣದಲ್ಲಿ they will look into. The court's decision reinforced the legal understanding that the benefit of the principal debtor, benefit of the principal debtor constitutes adequate consideration. ಯಾರಿಗೆ adequate consideration for guarantor's promise? Guarantor ನಾನು ಕೊಡ್ತೀನಿ ಅಂತ ಏನು ಹೇಳ್ತಾನಲ್ಲ, ಅವನಿಗೆ ಏನು consideration ಏನು ಅವನಿಗೆ ಸಿಗೋದಿಲ್ಲ ಕನ್ಸಿಡರೇಷನ್ನು. ಆದರೆ ಪ್ರಿನ್ಸಿಪಲ್ ಡೆಟರ್ಗೆ ಸಿಗೋ consideration ನನ್ನ consideration ಅಂತ ತಿಳ್ಕೊಬೇಕವ. ವೈಯಕ್ತಿಕ ಲಾಭ ಅವನಿಗೇನಿಲ್ಲ, ಪ್ರಿನ್ಸಿಪಲ್ ಡೆಟರ್ಗೆ ಸಿಗುವಂತಹ ಲಾಭ. ಆದರೆ ಇಲ್ಲಿ ಈ ಪ್ರಕರಣದಲ್ಲಿ ಅದಾಗಿಲ್ಲ ಅನ್ನೋದನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. That is what is the concept here. ಈ ಪ್ರಕರಣದಲ್ಲಿ ಅರ್ಜಿ ಸಲ್ಲಿಸಿದವರು ವಾದಿಸಿದವರು ಶಂಭುನಾಥ್ ಅವರು ಒಪ್ಪಂದದ ಅನುಷ್ಠಾನಕ್ಕಾಗಿ ಭದ್ರತೆ ನೀಡಿದ್ದರು. ನ್ಯಾಯಾಲಯವು ಈ ಪ್ರಕರಣದಲ್ಲಿ ಪರಿಗಣನೆಯ ಅಥವಾ ಪ್ರತಿಫಲ, ಈ ಪರಿಗಣನೆಗೆ ನಾವು ಪ್ರತಿಫಲನ ಅಂತ ಹೇಳ್ಬೋದು, ಪ್ರತಿಫಲದ ತತ್ವವನ್ನು ಪರಿಶೀಲಿಸಿತು ಮತ್ತು ಭದ್ರತೆ ನೀಡುವಾಗ ಋಣಗಾರನಿಗೆ ಅಂದರೆ ಮುಖ್ಯ ಋಣಿಗೆ ಲಾಭವಾಗುವಂತೆ ಮಾಡಿದ ಯಾವುದೇ ಕಾರ್ಯವು ಸಮರ್ಪಕ ಪರಿಗಣನೆಯಾಗಬಹುದು ಅಥವಾ ಎಂದು ತೀರ್ಮಾನಿಸಿತು. ಈ ತೀರ್ಪು ಭಾರತೀಯ ಕರಾರು ಕಾಯ್ದೆಯ 127 ವ್ಯಾಖ್ಯಾನದಲ್ಲಿ ಪ್ರಮುಖವಾಗಿದೆ. ಏಕೆಂದರೆ ಇದು ಜಮೀನ್ದಾರನ ಪರಿಗಣನೆಗೆ ಸಂಬಂಧಿಸಿದಂತೆ ಪ್ರಧಾನ ಋಣಗಾರನ ಲಾಭದ ಮಹತ್ವವನ್ನು ಒತ್ತಿ ಹೇಳುತ್ತದೆ. That is what is very important. That is the concept. ಅಂದರೆ ಈ ಸೆಕ್ಷನ್ 127 ನಾವು ಅನಲೈಸಿಸ್ ಹೆಂಗೆ ಮಾಡ್ಬೋದು ಅಂತಂದರೆ, ಇಲ್ಲಿ ಟ್ರೈಪಾರ್ಟೆಡ್ ಡಿಸಿಷನ್ಸ್ ಇರ್ತದೆ. ಟ್ರೈಪಾರ್ಟೆಡ್ ಡಿಸಿಷನ್ ಅದು ಮತ್ತು ಅದನ್ನೇ ಹೇಳ್ತೇನೆ ನಾನು. There is A who is a principal debtor, there is B who is a surety, there is a C who is a creditor. Who is a creditor. Now I am explaining section 127. 127. ಏನು ಸೆಕ್ಷನ್ 127 ಎದ್ರ ಬಗ್ಗೆ ಮಾತಾಡ್ತದೆ? Consideration, ಪ್ರತಿಫಲ. ಪ್ರತಿಫಲ ನೋಡಿ, ಕಾಂಟ್ರಾಕ್ಟ್ ಲಾನ ಬೇಸಿಕ್ ಪ್ರಿನ್ಸಿಪಲ್ ಏನು ಹೇಳ್ತದೆ? ಪ್ರತಿಫಲ ಇಲ್ಲ ಅಂದ್ರೆ ಅದು ಕಾಂಟ್ರಾಕ್ಟೇ ಅಲ್ಲ ಅಂತ ಹೇಳುತ್ತೆ. ಆದರೆ ಇಲ್ಲಿ ಇವನಿಗೆ ಶ್ಯೂರಿಟಿಗೆ ವೈಯಕ್ತಿಕ ಲಾಭ ಇರೋದಿಲ್ಲ.
ವೈಯಕ್ತಿಕ ಲಾಭ ಇರೋದಿಲ್ಲ. ನಾವೇನು ಮಾಡ್ತೀವಿ, ಓ ನಮ್ಮ ಮನೆಯವರು ನಮ್ಮ ಫ್ರೆಂಡು ಅಂಥೇಳಿ ನಾವೇನು ಮಾಡ್ತೀವಿ, ಅವನಿಗೆ ಶ್ಯೂರಿಟಿ ಹಾಕ್ತೀವಿ. This is what is happening. ಆದ್ದರಿಂದ ಈ ಕಾಂಟ್ರಾಕ್ಟ್ ಆ್ಯಕ್ಟ್ ಏನು ಹೇಳುತ್ತೆ, ಸೆಕ್ಷನ್ 127 ಏನು ಹೇಳುತ್ತೆ ಅಂತಂದರೆ, ಹೇಗೆ ಪ್ರತಿಫಲ ಸಿಕ್ಕರೆ ಸಾಕು. ಹೇಗೆ ಪ್ರತಿಫಲ ಹೆಂಗೆ ಸಿಗುತ್ತೆ? For example, he will take a loan of 10 lakh rupees. He will take a loan of 10 lakh rupees from creditor. So A has got benefit. A has got benefit. Okay, A has got benefit. ಆವಾಗ ಬಿ ಪಿಕ್ಚರ್ನಲ್ಲೇ ಇಲ್ಲ ಅಂತ ಇಟ್ಕೊಳ್ಳಿ. ಆಮೇಲೆ ಬಿ ಬಂದು ಏ ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿದರೆ ಅದು consideration ಅಲ್ಲ. ಯಾವಾಗ ಅದು consideration? Consideration ಯಾವಾಗ ಅಂತಂದರೆ, ಎ ಇವನ ಕಡೆಯಿಂದ 10,000 ರೂಪಾಯಿ ತಗೋಬೇಕಾದ್ರೆ ಸಿ ಇಲ್ಲಪ್ಪ ನೀ ನನಗೆ ಖಾತ್ರಿದಾರನ ಕೊಡಬೇಕು, ಜಮೀನ್ದಾರನ ಕೊಡಬೇಕು ಅಂಥೇಳಿ ಕಂಡೀಷನ್ ಹಾಕಿದಾಗ ಆವಾಗ ಅವನಿಗೆ ಬಿ ಮೇಲೆ ವಿಶ್ವಾಸ ಇರುತ್ತೆ. ಆವಾಗ ಬಿ ಹೇಳ್ತಾನೆ, ಬಿ ಏನು ಹೇಳ್ತಾನೆ, ಓಕೆ ಓಕೆ ಅವನು ಕೊಡದೆ ಹೋದ್ರೆ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಬಿ ಸಿಗೆ ನಾನು ಅವನು ಕೊಡದೆ ಹೋದ್ರೆ ಕೊಡ್ತೀನಿ ಅಂತ ಹೇಳಿದ ನಂತರವೇ ಏನಾಗುತ್ತೆ, 10 ಲಕ್ಷ ರೂಪಾಯಿ ಹೇಗೆ ಸಿಗುತ್ತೆ? ಪ್ರತಿಫಲ ಯಾವುದರಿಂದ ಸಿಕ್ತು ಅವನಿಗೆ? ಬಿ ಗ್ಯಾರಂಟಿ ಕೊಡೋದ್ರಿಂದ ಸಿಕ್ತು. ಆದ್ದರಿಂದ ಈ ಪ್ರತಿಫಲ ಬಿ ಗ್ಯಾರಂಟಿ ಕೊಟ್ಟ ನಂತರ ಏನು ಇವನಿಗೆ ಬೆನಿಫಿಟ್ ಸಿಗುತ್ತಲ್ಲ, ಈ ಪ್ರತಿಫಲವೇ ಇವನಿಗೆ consideration ಅಂತ. ಯಾರಿಗೆ? ಸೆಕ್ಯೂರಿಟಿಗೆ consideration ಅಂತ ಅರ್ಥ. ಒಂದು ವೇಳೆ ಟ್ರಾನ್ಸಾಕ್ಷನ್ ಮುಗಿದು ಹೋಗಿರುತ್ತೆ, ಆಮೇಲೆ ಸುಮ್ಮ ಸುಮ್ಮನೆ ಬಂದು ನಾನು ನಿಮಗೆ ವಿದೌಟ್ ಎನಿ ಬೆನಿಫಿಟ್, ಮತ್ತೆ ಎಕ್ಸ್ಟೆಂಡೆಡ್ ಬೆನಿಫಿಟ್ ಏನಿಲ್ಲ ನೋಡಿ. Illustration A very clear. Illustration ಬಿನಲ್ಲಿ ಏನಾಗುತ್ತೆ ಅಂದರೆ ಕಾಂಟ್ರಾಕ್ಟ್ ನೊವೇಷನ್ ಆಗುತ್ತೆ. ಒಂದು ವರ್ಷ ಆದಮೇಲೆ ಅವ್ನು ಕೇಸ್ ಹಾಕೋ ತಯಾರಲ್ಲಿದ್ದಾಗ, ಇಲ್ಲ ಇಲ್ಲಿ ಕೇಸ್ ಹಾಕ್ಬೇಡ, ಇನ್ನು ಒಂದು ವರ್ಷ ಅವ್ನು ಕೊಡಲಿಲ್ಲ ಅಂದ್ರೆ ನಾನು ಕೊಡ್ತೀನಿ. ಆ ಒಂದು ವರ್ಷದ ಟೈಮ್ ಸಿಗುತ್ತಲ್ಲ ಯಾರಿಗೆ? ಪ್ರಿನ್ಸಿಪಲ್ ಡೆಟರ್ಗೆ. That is the consideration. ಇಲ್ಲಿ ಹೆಂಗೆ ಅಂತಂದರೆ, ಇವನು ಸಿ ದುಡ್ಡು ಕೊಡೋದಿಲ್ಲ, ಇಲ್ಲ ನನಗೆ ಶ್ಯೂರಿಟಿ ಬೇಕು ಅಂತ ಹೇಳ್ತಾನೆ, ಖಾತ್ರಿದಾರ ಬೇಕು ಅಂತ ಹೇಳ್ತಾನೆ. ಅವಾಗ ಇವನು ಖಾತ್ರಿ ಕೊಟ್ಟ ಮೇಲೆ ಇವನು ಪ್ರತಿಫಲ ಸಿಗುತ್ತೆ. ಸೊ ಈ ಪ್ರತಿಫಲವೇ ಇವನ ಪ್ರತಿಫಲ. ಅಂದರೆ ನೇರವಾಗಿ ಖಾತ್ರಿದಾರನಿಗೆ, ಜಮೀನ್ದಾರರಿಗೆ ಬೆನಿಫಿಟ್ ಆಗದೆ ಹೋದರೂ ಕೂಡ ಅವನು ಮಾಡಿದಂತಹ ಕೃತ್ಯದಿಂದ, ಯಾರು ಖಾತ್ರಿದಾರನು ಮಾಡಿದಂತಹ ಕೃತ್ಯದಿಂದ, ಆ್ಯಕ್ಷನ್ನಿಂದ ಪ್ರಿನ್ಸಿಪಲ್ ಡೆಟರ್ಗೆ ಅಂದರೆ ಮೂಲ ಋಣಿಗೆ ಲಾಭ ಸಿಕ್ಕರೆ ಅದೇ consideration ಅನ್ನುವುದನ್ನು ಸೆಕ್ಷನ್ 127 ಹೇಳ್ತದೆ ಅಂತಕ್ಕಂಥದ್ದನ್ನು ನಿಮಗೆ ಮನದಟ್ಟು ಮಾಡುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡಿ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.